ರೈತರ ಹೋರಾಟ ಗೆಲ್ಲೋವರೆಗೆ ನಾವು ಸ್ಟ್ರೈಕ್ ಮಾಡ್ತೀವಿ.
ಎನ್ಎಂಡಿಎಂಸಿ ಉಕ್ಕು ಘಟಕಕ್ಕಾಗಿ ಎರಡ್ ಸಾವಿರದ ಹತ್ತರಲ್ಲಿ ರೈತರಿಂದ ಭೂಮಿ ಕಸಿದುಕೊಳ್ಳಲಾಗಿತ್ತು. ಅದಕ್ಕೆ ತಕ್ಕನಾದ ಪರಿಹಾರ ಕೊಡುವ ಭರವಸೆಯನ್ನ ಕೂಡ ನೀಡಲಾಗಿತ್ತು. ಆದರೆ ಇದೀಗ ತಮ್ಮ ಭೂಮಿಗೆ ನ್ಯಾಯಯುತವಾದ ಪರಿಹಾರ ದೊರಕದ ಕಾರಣ ಕುಡುತಿಣಿಯಲ್ಲಿ ಹೋರಾಟಕ್ಕಿಳಿದಿದ್ದಾರೆ ರೈತರು. ಇದೀಗ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟಿಸುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಪ್ರತಿಭಟನೆ ಉಗ್ರ ರೂಪ ತಾಳುತ್ತೆ ಎಂದು ಸರ್ಕಾರಕ್ಕೆ ರೈತರು ಮತ್ತು ಕೆಲ ಸಂಘಟನೆಗಳಿಂದ ಎಚ್ಚರಿಕೆ ನೀಡಲಾಗಿದೆ. ಹದಿನೈದು ವರ್ಷಗಳಿಂದ ಪರಿಹಾರದ ನಿರೀಕ್ಷೆಯಲ್ಲಿದ್ದ ಹೋರಾಟಗಾರರು ಇದೀಗ ರೊಚ್ಚಿಗೆದ್ದಿದ್ದು ಮುಂದೇನಾಗುತ್ತೆ ಎಂಬುದನ್ನು ಕಾದು ನೋಡಬೇಕಿದೆ. ಈ ಕುರಿತಾದ ವಿಶೇಷ ವರದಿ ಅತಿ ಶೀಘ್ರದಲ್ಲಿ ನಿಮ್ಮ KK News Kannada ದಲ್ಲಿ ಪ್ರಸಾರವಾಗಲಿದೆ.
ಯಶಸ್ವಿಯಾಗಲಿ. ಆನೆಕುಂಟೆ ರೈತರಿಗೆ ನ್ಯಾಯ ಸಿಗಲಿ.